ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಗೀತಶ್ರೀ. ನಮ್ಮ ಡಿವೋಷ್ನಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವೀಗ ಹರಿಹರದಲ್ಲಿ ಚಕ್ರಪಾಣಿ ಆಯುರ್ವೇದ ಪಂಚಕರ್ಮ ಪಂಚಭೌತಿಕ ಮತ್ತು ನಾಡಿಯಲ್ಲೂ ಸ್ಪೆಷಲಿಸ್ಟ್ ಆದಂತಹ ಇನ್ನೂ ಇತರೆ ಹಲವು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುವಲ್ಲಿ ಯಶಸ್ವಿ ವೈದ್ಯರಾದಂತಹ ಪ್ರಖ್ಯಾತ ಆಯುರ್ವೇದ ವೈದ್ಯರಾದ ಮತ್ತು ಹಲವಾರು ಪಿ ಎಚ್ ಡಿ ಮಾಡಿ ಎಲೆಮರೆಕಾಯಿಯಂತೆ ಹರಿಹರದಲ್ಲಿ ವೈದ್ಯಕೀಯ ಸೇವೆ ಮಾಡಿಕೊಂಡಿರುವ ಡಾಕ್ಟರ್ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಮತ್ತು ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂದರೆ, ಹಲವಾರು ಕಾಯಿಲೆಗಳಿಂದ ಬಳಲ್ತಾ ಇರೋರಿಗೆ ಉಪಯೋಗ ಆಗಲಿ ಅನ್ನೋ ಸದುದ್ದೇಶದಿಂದ ವಿಡಿಯೋ ಮಾಡ್ತಿದ್ದೀವಿ. ಖಂಡಿತ ವಿಡಿಯೋನ ಕೊನೆ ತನಕ ನೋಡಿ, ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಮತ್ತು ಡಾಕ್ಟರ್ ಅವ್ರು ಏನೇನು ಮಾತಾಡ್ತಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ಕಾರ. ನಿಮ್ಮ ನಿಮ್ಮ ಪರಿಚಯ ಸ್ವಲ್ಪ ಮಾಡಿಕೊಡ್ಬೇಕು ಸರ್ ನಮಗೆ.
ನಮಸ್ತೆ ಮೇಡಮ್. ಎಲ್ಲ ವೀಕ್ಷಕರಿಗೂ ನಮಸ್ತೆ. ನನ್ನ ಹೆಸರು ಡಾಕ್ಟರ್ ಶ್ರೀನಿಧಿ ಎಸ್. ನಾನು ಹರಿಹರದಲ್ಲಿ ಪಂಚ ಆಯುರ್ವೇದ ಚಕ್ರಪಾಣಿ ಆಯುರ್ವೇದ ಪಂಚಕರ್ಮ ಆಸ್ಪತ್ರೆ, ದಾವಣಗೆರೆ ಜಿಲ್ಲೆ ಹರಿಹರದಲ್ಲಿ ಮಾಡುತ್ತಿದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತರಿಂದ ಈ ಆಸ್ಪತ್ರೆ ನಡೆಸ್ತಾ ಇದ್ದೇನೆ. ನನ್ನ ಸ್ಪೆಷಾಲಿಟಿ ಪಂಚಕರ್ಮ ಜೊತೆಗೆ ಆಯುರ್ವೇದ ಚರ್ಮ ವಿಶೇಷ ತಜ್ಞ. ಇದರ ಜೊತೆಗೆ ಪಾಂಚಭೌತಿಕ ಚಿಕಿತ್ಸೆ ಕೂಡ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಇದನ್ನು ಕಲ್ತಿದ್ದು ಮಹಾರಾಷ್ಟ್ರದಲ್ಲಿ. ನ್ಯೂಟ್ರಿಷನ್ ಆಯುರ್ವೇದ ವಿಹಾ ಆಹಾರ ಮತ್ತು ವಿಹಾರ ತಜ್ಞ, ಇದನ್ನು ಕೊಟ್ಟೆಕಲ್ ಕೇರಳದಲ್ಲಿ ಮಾಡಿಕೊಂಡಿದ್ದು. ಇದರ ಜೊತೆಗೆ ನಾಡಿ ಪರೀಕ್ಷೆ ಕೊಯಂಬತ್ತೂರಲ್ಲಿ ಕಲ್ತಿದ್ದು. ಹಾಗಾಗಿ ಇವೆಲ್ಲ ನಾನು ಆಯ ಶುದ್ಧ ಆಯುರ್ವೇದ ಚಿಕಿತ್ಸೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ.
ಹಾಂ ಸರ್, ನೀವು ಚರ್ಮ ರೋಗಕ್ಕೂ ನೋಡ್ತೀರಲ್ಲ?
ಹಾಂ ಮೇಡಮ್, ಚರ್ಮ ರೋಗದ್ದು ನಂದು ಎಮ್ ಡಿ ಅದರದ್ದೇ ಥೀಸಿಸ್ ಆಗಿದೆ.
ಹಾಂ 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 ಹಾಂ
ಸೊ ಎಲ್ಲ ಥರದ ಪಂಚ ಪಂಚಕರ್ಮ ಚಿಕಿತ್ಸೆ ಚರ್ಮ ರೋಗಕ್ಕೆ ನಾವು ಅಳವಡಿಸ್ಕೊಂಡು ಮಾಡ್ತೀವಿ.
ಹಾಂ ಮಾಡ್ತೀವಿ. ಓಕೆ ಸರ್, ಈಗ ಎಲ್ಲರಲ್ಲೂ ಒಂದು ಪ್ರಶ್ನೆ ಇದೆ, ಆಯುರ್ವೇದ ಯಾಕೆ ಬಳಸಬೇಕು ಅಂತ. ಯಾಕಂದರೆ ಈಗ ಎಲ್ಲರೂ ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಳ್ತಾ ಇದ್ದಾರೆ. ಹಂಗಾಗಿ ಆಯುರ್ವೇದ ಯಾಕೆ ಬಳಸಬೇಕು, ಅದರ ಪ್ರಾಮುಖ್ಯತೆ ಏನು, ಇದರಿಂದ ಆಗೋ ಉಪಯೋಗಗಳೇನು ಅಂತ ಜನಕ್ಕೆ ಸ್ವಲ್ಪ ಹೇಳ್ತೀರಾ?
ಈಗ ಎಲ್ಲ ಜನರಿಗೂ ಸಾಮಾನ್ಯವಾಗಿ ಗೊತ್ತಿರೋ ಹಾಗೆ ಅದು ಬುಡದಿಂದನೇ ಚಿಕಿತ್ಸೆ ಮಾಡ್ತೀವಿ. ಈಗ ಅಲೋಪತಿ ಅಥವಾ ಕಂಟೆಂಪರರಿ ಸೈನ್ಸ್ ಅಂತ ಏನು ಹೇಳ್ತೀವಿ, ಲಾಕ್ಷಣಿಕ ಚಿಕಿತ್ಸೆ. ಉದಾಹರಣೆಗೆ ಒಂದು ಜ್ವರ ಬಂತಂದರೆ ಟೆಂಪ್ರೇಚರ್ ಮಾತ್ರ ಕಡಿಮೆ ಆಗುತ್ತೆ. ಆಯುರ್ವೇದದಲ್ಲಿ ಆ ಒಂದು ಜ್ವರಕ್ಕೆ ಏನು, ಯಾಕೆ ಜ್ವರ ಬಂತು, ಸೂಕ್ತವಾದ ಮೂಲ ಕಾರಣ ಹುಡುಕಿ ಆ ಮೂಲ ಕಾರಣಕ್ಕೆ ಔಷಧಿ ಕೊಡ್ತೇವೆ ಹೊರತು ಆ ಬಿಸಿ ಏನಾಗಿದೆ, ದೇಹ ತಾಪಮಾನ ಜಾಸ್ತಿ ಆದ ಕಾರಣ ಅದಕ್ಕೆ ಕಡಿಮೆ ಮಾಡುವಂಥದ್ದು ಉದ್ದೇಶ ಇರೋದಿಲ್ಲ. ಮೂಲ ಕಾರಣ ಹುಡುಕಿ ಅದಕ್ಕೆ ಔಷಧಿ ಕೊಡುವಂಥದ್ದೇ ಆಯುರ್ವೇದ. ಹಾಗಾಗಿ ಆಯುರ್ವೇದ ಒಂದ್ಸರಿ ನಾವು ಶುರು ಮಾಡಿದ್ವಿ ಅಂತಂದರೆ ಅದು ಜೀವನ ಪರ್ಯಂತ ತಗೊಳ್ಬೇಕು ಅಂತ ಏನಿಲ್ಲ. ಸೊ ಆ ತೊಂದರೆಗೆ ಎಷ್ಟಾಗುತ್ತೋ ಅಷ್ಟು ಶುಗರ್, ಬಿ ಪಿ, ಥೈರಾಯ್ಡ್ ಹೀಗೆ ವಿಧ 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 ರೋಗಗಳಿಗೆ ಕೊನೆಯವರೆಗೂ ತಗೊಳ್ಬೇಕು ಅಂತ ಏನೋ ಕಂಟೆಂಪ್ರರಿ ಸೈನ್ಸಲ್ಲಿ ಹೇಳ್ತಾರೆ. ಹಾಗೆ ರಿವರ್ಸಿಬಲ್ ಚಾನ್ಸಸ್ಗಳು ತುಂಬ ಇರುತ್ತೆ. ಅದಕ್ಕೆ ಸೂಕ್ತವಾದ ಆಹಾರ ವಿಹಾರ ಪಾಲನೆ ಮಾಡಬೇಕಾಗತ್ತೆ.
ಅಂದರೆ ಇದಕ್ಕೆ ಪಥ್ಯ ಇರಬೇಕು ಅಂತ.
ಪಥ್ಯ ಫಾಲೋ ಮಾಡಿ ಒಂದೊಂದು ರೋಗಕ್ಕೆ ತಕ್ಕಂತೆ ಪಥ್ಯ ಇರುತ್ತೆ, ಅದರದ್ದು ಸೂಕ್ತವಾದ ಫಾಲೋ ಮಾಡಿದ್ರೆ ಅರ್ಲಿ ರಿಸಲ್ಟ್ ಬಂದ್ಬಿಡುತ್ತೆ.
ಅಂದರೆ ಈಗ ಪಥ್ಯ ಎಷ್ಟು ದಿನಗಳ ಕಾಲ, ಅದು ಇಷ್ಟು ಇಷ್ಟು ತಿಂಗಳುಗಳು ಅಥವಾ ಇಷ್ಟು ದಿವಸಗಳು ಅಂತ ಮಾಡಬೇಕಾ ಅಥವಾ ಲೈಫ್ ಲಾಂಗ್ ಮಾಡಬೇಕಾ ಅಂತ?
ನಮ್ಮ ಆಯುರ್ವೇದದಲ್ಲಿ ಪುರುಷಂ ಪುರುಷಂ ವೀಕ್ಷೆ ಅಂತ ಹೇಳ್ತೀವಿ. ಅಂದರೆ ಒಂದೊಂದು ವ್ಯಕ್ತಿಗೆ ತಕ್ಕಂಗೆ ಅದು ಒಂದು ಚೇಂಜ್ ಆಗ್ತಾ ಹೋಗುತ್ತೆ.
ಓಕೆ.
ಒಂದೇ ಪೇಷಂಟ್ಗೆ ಎಲ್ಲ ಮೆಡಿಸಿನ್ ಸೇಮ್ ಇರುತ್ತೆ. ಸೊ ಇಬ್ಬರು ಪೇಷಂಟ್ಗೆ ಉದಾಹರಣೆಗೆ ಈಗ ಕೊಟ್ಟಂಗೆ ಶುಗರ್ ಅಂತ ತಗೊಂಡ್ರೆ ಎರಡು ಪೇಷಂಟಿಗೆ ಶುಗರ್ ಇದ್ದಂದ್ರೆ ಆ ಎರಡು ಪೇಷಂಟ್ಗೆ ಆಹಾರ ಪದ್ಧತಿ ಬದಲಾವಣೆ ಆಗುತ್ತೆ.
ಹಾಂ.
ಇದನ್ನು ನಾವು ತಿಳ್ಕೊಳ್ಳೋದು ಹೇಗೆ ಅಂದರೆ ಒಂದು ನಾಡಿ ಪರೀಕ್ಷೆ, ಇನ್ನೊಂದು ಜಿಹ್ವಾ ಪರೀಕ್ಷೆ ಅಂತ ನಾಲ್ಗೆ ನೋಡಿ ಮಾಡ್ತೀವಿ.
ಹ್ಞೂ ಹ್ಞೂ
ದೇಹ ಪರೀಕ್ಷೆ ದಶದ ತುಂಬ ತುಂಬ ವೆರೈಟೀಸ್ ಇದೆ, ಅದ್ರ ತಕ್ಕಂತೆ ಡಯಟ್ ಚೇಂಜ್ ಆಗುತ್ತೆ, ಮೆಡಿಸಿನ್ಸ್ ಚೇಂಜ್ ಆಗುತ್ತೆ. ಬಟ್ ಪಥ್ಯ ಮಾಡೋದಂತೂ ಮಾಡಲೇಬೇಕು.
ಹ್ಞೂ ಹ್ಞೂ
ಪಥ್ಯ ಅಂತಂದರೆ ನಮ್ಮ ತಗೊಳ್ಳೋ ಆಹಾರ ಕ್ವಾಂಟಿಟಿ ಅಲ್ಲ, ಕ್ವಾಲಿಟಿ ಚೇಂಜ್ ಆಗಬೇಕು.
ಕ್ವಾಲಿಟಿ ಚೇಂಜ್ ಆಗ.
ಹೊಟ್ಟೆ ತುಂಬ ನಾ ಎಲ್ಲರಿಗೂ ಅಡ್ವೈಸ್ ಮಾಡ್ತೀವಿ, ಹೊಟ್ಟೆ ತುಂಬ ಊಟ ಮಾಡಬೇಕು, ಬಟ್ ಏನು ತಿಂತೀವಿ ಕ್ವಾಲಿಟಿ ಮಾತ್ರ ರೆಸ್ಟ್ರಿಕ್ಟೆಡ್ ಆಗಿರುತ್ತೆ.
ಹಾಂ. ಓಕೆ ಸರ್, ಇನ್ನೊಂದು ಆಯುರ್ವೇದ ಅಂದರೆ ತುಂಬ ಲೇಟ್ ರಿಯಾಕ್ಷನ್ ಅಂತ ಎಲ್ಲರ ತಲೆಯಲ್ಲೂ ಇದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನಾ ಎಲ್ಲರಿಗೂ ಒಂದು ಇದು ಹೇಳ್ತೀನಿ, ಪೇಷಂಟ್ ಆಯುರ್ವೇದಕ್ಕೆ ಬರದೆ ಲೇಟ್ ಹೊರತು ಆಯುರ್ವೇದ ಯಾವತ್ತೂ ಲೇಟ್ ಅಲ್ಲ.
ಹಾಂ.
ಎಲ್ಲರೂ ಬೇರೆ ಬೇರೆ ಸೈನ್ಸಸ್ಗೆಲ್ಲ ಹೋಗ್ಬಿಟ್ಟು ಸುಮಾರು ಒಂದು ದೊಡ್ಡ ಫೈಲ್ ತಗೊಂಡು ನಂತರ ಆಯುರ್ವೇದಕ್ಕೆ ಬರುತ್ತೆ ಹೊರತು ಫಸ್ಟಿಗೆ ಆಯುರ್ವೇದಕ್ಕೆ ಬಂದುಬಿಟ್ರೆ ಆ ಒಂದು ಬುಡ ತನಕ ಏನು ಹೋಗಿರುತ್ತೆ, ಡೀಪರ್ ಲೆವೆಲ್ಸಿಗೆ ಏನು ಪ್ರತಿ ಪ್ರತಿ ರೋಗಕ್ಕೂ ಒಂದು ಲೆವೆಲ್ಸ್ ಇರುತ್ತೆ, ಆ ಲೆವೆಲ್ಸ್ ಡೀಪರ್ ಹೋದಂಗೆ ಅದು ಟ್ರೀಟ್ ಮಾಡಲಿಕ್ಕೆ ಕಷ್ಟ.
ಅದೇ ಈಗ ಆಯುರ್ವೇದ ಅಂದರೆ ತುಂಬ ಜನರು ನಾನು ತುಂಬ ಕೇಳ್ಪಟ್ಟಿರೋದು, ಇಂಗ್ಲೀಷ್ ಮೆಡಿಸನ್ ಬೇಗ ರಿಯಾಕ್ಷನ್ಸ್ ಸಿಗತ್ತೆ, ಆಯುರ್ವೇದ ಅಂದರೆ ತುಂಬ ಲೇಟು, ತಕ್ಷಣ ನಮಗೆ ಉಪಶಮನ ಸಿಗೋದಿಲ್ಲ ಕಾಯಿಲೆಯಿಂದ ಅನ್ನೋ ಒಂದು ಥಾಟ್ ಇದೆ ಎಲ್ರಿಗೂ. ಸೊ ಅದಕ್ಕಾಗಿ ನಾನು ಈ ಪ್ರಶ್ನೆ ಕೇಳಿದೆ ನಿಮಗೆ.
ಅದು ತಪ್ಪು ಮೇಡಮ್, ಅದು ಹಾಗಿರಲ್ಲ.
ಹಾಂ.
ಇಲ್ಲಿ ನಾನೇ ನಮ್ಮ ಎಲ್ಲ ಪೇಷಂಟ್ಗಳಿಗೆ ಸಿಂಪಲ್ ಫೀವರ್ ಇರಲಿ, ಅದು ವಿತಿನ್ ಫಿಫ್ಟೀನ್ ಮಿನಿಟ್ಸ್ ರಸ ಬಸ್ ರಸ ಟ್ಯಾಬ್ಲೆಟ್ಸ್ ಅಂತ ಬರ್ತವೆ, ರಸವಿದ್ಯೆ ಅಂತ.
ಹ್ಞೂ
ಸೊ ಅಲ್ಲಿ ನಾವು ಹರ್ಬೋ ಮಿನರಲ್ ಕಂಪೌಂಡ್ಸ್ ಅಂತ ಹೇಳ್ತೀವಿ, ಮರ್ಕ್ಯುರಿ ಅದೆಲ್ಲ ಭಸ್ಮ ಮಾಡಿ ಸ್ವರ್ಣ ಭಸ್ಮ ಮಾಡಿ ಹಾಕ್ತೀವಿ. ಅಲ್ಲಿ ನಮಗೆ ಅರ್ಲಿ ರಿಸಲ್ಟ್ ಬರ್ತಾ ಹೋಗುತ್ತೆ. ಯಾವುದು ಲೇಟ್ ಅಂತ ಇಲ್ಲ, ನಾವು ಹೆಂಗೆ ಅಪ್ರೋಚ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸರ್, ಈಗ ಪಂಚಕರ್ಮ ಅಂದರೆ ಏನು ಸರ್?
ಆಯುರ್ವೇದದ ಮೂಲ ಚಿಕಿತ್ಸೆ ಪಂಚಕರ್ಮ ಅಂತ. ಈ ಪಂಚಕರ್ಮ ಅಂತಂದರೆ ದೇಹ ಶುದ್ಧೀಕರಣ ಚಿಕಿತ್ಸೆ. ಈಗ all over the world international ಲೆವೆಲಲ್ಲಿ may be one decade before, ಹತ್ತು ವರ್ಷದ ಮುಂಚೆ ಆಯುರ್ವೇದ ಅನ್ನೋದು ವರ್ಡ್ ತುಂಬ ಎಲ್ಲ ಕಡೆ ಫೇಮಸ್ ಆಗಿತ್ತು. ಈಗ ನೆಕ್ಸ್ಟ್ ಲೆವೆಲಲ್ಲಿ ಪಂಚಕರ್ಮ ಅನ್ನೋದು, ನನ್ನ ಹತ್ರ ಪೇಷಂಟ್ಸ್ ಬರ್ತಾರೆ, ಪಂಚಕರ್ಮ ಮಾಡಿ ಅಂತ ಹೇಳ್ತಾರೆ. What is panchakarma ಅಂತಂದರೆ, ಪಂಚ ಅಂದರೆ ಫೈವ್, ಕರ್ಮ ಅಂತಂದರೆ ಆ್ಯಕ್ಷನ್ಸ್. ಸೊ ಆಯುರ್ವೇದದ ಪ್ರಕಾರ ಫೈವ್ ಮೇಜರ್ ಆ್ಯಕ್ಷನ್ಸ್. ಯಾವುದಕ್ಕೆ ಆ್ಯಕ್ಷನ್ ಅಂತಂದರೆ ದೇಹಕ್ಕೆ ಏನು ಮಾಡೋದು ಅಂದರೆ ಬಾಡಿ ಡಿಟಾಕ್ಸ್ ಮಾಡುವಂಥದ್ದು. ಫೈವ್ ಮೇಜರ್ ಪಂಚಕರ್ಮ ಚಿಕಿತ್ಸೆ ಪ್ರೊಸೀಜರ್ಸ್ ಇರುತ್ತೆ, ಅಲ್ಲಿ ದೇಹ ಶುದ್ಧೀಕರಣ ಆಗ್ತಾ ಹೋಗುತ್ತೆ.
ಅದೇ ಪಂಚಕರ್ಮ ಅಂದರೆ ಆ ಪಂಚಕರ್ಮ ಎಷ್ಟು ದಿನ ನಡೆಯುತ್ತೆ?
ಮೇಡಮ್, ಐದು ಪಂಚಕರ್ಮದಲ್ಲಿ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ ಅಂತ ಹೇಳ್ತೀವಿ. ಒಂದೊಂದು ಚಿಕಿತ್ಸೆಗೂ ಒಂದೊಂದು ಥರ ಡಿಫ್ರೆಂಟ್ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಪೂರ್ವಕರ್ಮ, ಪ್ರಧಾನ, ಪಶ್ಚಾತ್ ಅಂತ ಒಂದು ನಾವು ಆಯುರ್ವೇದ ಶಬ್ದದಲ್ಲಿ ಹೇಳ್ತೀವಿ. ಆ ವಮನ ಅನ್ನೋ ಚಿಕಿತ್ಸೆಗೆ ಅದಕ್ಕಿಂತ ಮುಂಚೆ ದೇಹ ಶುದ್ಧಿ ಆಗಬೇಕು. ಸೊ ಅದು ಆ ಒಂದು ಮೇನ್ ಟ್ರೀಟ್ಮೆಂಟ್ಗೆ ನಾವು ರೆಡಿ ಆಗಬೇಕು. ಹಾಗಾಗಿ ನಾವು ಔಷಧೀಯ ತುಪ್ಪ ಕೊಡ್ತೀವಿ. ಅದರ ನಂತರ ಫುಲ್ ಬಾಡಿ ಮಸಾಜ್ ಇರುತ್ತೆ, ಸ್ಟೀಮ್ ಇರುತ್ತೆ. ಅದರ ನಂತರ ವಮನ ಅಂದರೆ ಥೆರಪಿಸಿಸ್ ವಾಮಿಟಿಂಗ್ ಅಂತ. ಸೊ ನಾವು ಔಷಧಿ ಕೊಟ್ಟು ವಾಂತಿಯನ್ನು ಮಾಡಿಸ್ತೀವಿ. ಎರಡನೇದು ವಿರೇಚನ, ಅಲ್ಲಿ ಔಷಧಿ ಕೊಟ್ಟು ಗುದದ್ವಾರ ನನ್ ಅದರಿಂದ ಹೊಲಸನ್ನು ತೆಗೆಯುವಂಥದ್ದು, ಇದಕ್ಕೆ ಭೇದಿ ಕೊಡುವಂಥದ್ದು, ಬಟ್ ಔಷಧಿ ಮೂಲಕ ಭೇದಿ ಆಗುತ್ತೆ. ಹಾಗೆ ಮೂರನೇದು ಬಸ್ತಿ, ಗುದದ್ವಾರದಿಂದ ಔಷಧಿಯನ್ನು ಕೊಟ್ಟು ದೇಹ ಶುದ್ಧಿ ಮಾಡುವಂಥದ್ದು. ನಸ್ಯ ಅಂತಂದರೆ ಮೂಗಿನಲ್ಲಿ ಔಷಧಿ ಹಾಕ್ತೀವಿ. ಊರ್ಧ್ವಜತ್ರು, ನಮ್ಮ ಭುಜದ ಮೇಲಿನ ಯಾವುದೇ ತೊಂದರೆಗಳಿಗೆ, ಸ್ಟ್ರೋಕ್ ಮತ್ತು ಮರುವಿನ ಕಾಯಿಲೆ ಹೀಗೆ ಇತ್ಯಾದಿ ಯಾವುದೇ ಕಾಯಿಲೆಗೆ ಆ ಚಿಕಿತ್ಸೆ ನಸ್ಯ ಚಿಕಿತ್ಸೆ ತುಂಬ ಶ್ರೇಷ್ಠ. ಕೊನೆಗೆ ರಕ್ತಮೋಕ್ಷಣ, ಚರ್ಮ ರೋಗಗಳಿಗೆ ರಕ್ತಮೋಕ್ಷಣ ಶ್ರೇಷ್ಠ, ಫೇಮಸ್ ಅಂತಂತಾನೆ ನಾವು ಲೀಚ್ ಥೆರಪಿ, ಹಿರಿಡೋಥೆರಪಿ ಅಂತ ನಾವು ಕಂಟೆಂಪರರಿ ಸೈನ್ಸಲ್ಲಿ ಮಾಡ್ತಾರೆ. ಹಿರಿಡೋಥೆರಪಿ ಅಂತಂದರೆ ಲೀಚ್, ಅದು ಎಲ್ಲ ಬ್ಯಾಡ್ ಬ್ಲಡ್ನ ಎಳ್ಕೊಳ್ಳುತ್ತೆ. ಸೊ ಒಂದೊಂದು ಕರ್ಮಕ್ಕೂ ಒಂದೊಂದು ಡ್ಯೂರೇಷನ್ ಇರುತ್ತೆ. ಯೂಶಲಿ ಅಂದಾಜಿಗೆ ನಾವು ಸೆವೆನ್ ಟು ಫೋರ್ಟೀನ್ ಡೇಸ್ ಅಂತ ಇಟ್ಕೊಳ್ಬೋದು ಆಗತ್ತೆ.
Seven to fourteen days. ಸರ್, ಈಗ ಲೀಚ್ನ ನೀವು ತರಿಸ್ತೀರಾ ಅಲ್ವಾ ಹೊರಗಿಂದ ಅಥವಾ ಹೆಂಗೆ?
ಲೀಚ್ ಹೊರಗಡೆಯಿಂದ ತರಿಸ್ಬೇಕಾಗತ್ತೆ.
ಓಕೆ. ಸ ಹ್ಞೂ ಹಾಂ ಹಾಂ
ಅದು ಟೂ ವೆರೈಟೀಸ್ ಬರುತ್ತೆ, ಪಾಯ್ಸನಸ್, ನಾನ್ ಪಾಯ್ಸನಸ್ ಅಂತ. ಸೊ ನಾನ್ ಪಾಯ್ಸನಸ್ ಲೀಚ್ ಮಾತ್ರ ಯೂಸ್ ಮಾಡ್ತೀವಿ ಪಂಚಕರ್ಮ ಚಿಕಿತ್ಸೆಗಳಿಗೆ.
ಹ್ಞೂ ಹ್ಞೂ
ನಾವು ಏನು ಟ್ರೆಕ್ಕಿಂಗಿಗೆಲ್ಲ ಏನು ಹೋಗ್ತಾರೆ ಅದೆಲ್ಲ ಪಾಯ್ಸನಸ್ ಇರುತ್ತೆ, ಹಾಗಂತೇಳಿ ಅದಕ್ಕೇನು ತೊಂದರೆ ಆಗಲ್ಲ, ಬಟ್ ಅದು ಕೆಟ್ಟ ರಕ್ತ ಹೀರ್ಕೊಳ್ಳಲ್ಲ ಅಷ್ಟೆ, ಹೀರ್ಕೊಳ್ಳಲ್ಲ.
ಓಹೋ ಹೀರ್ಕೊಳ್ಳಲ್ಲ.
ಇಲ್ಲಿ ನಾವು ಔಷಧಿ ಏನು ಚಿಕಿತ್ಸೆ ಆಯುರ್ವೇದ ಪದ್ಧತಿಗೆ ಏನು ಉಪಯೋಗಿಸ್ತೀವಿ ಅದು ಮೆಡಿಸಿನಲ್ ಲೀಚಸ್ ಅಂತ ಉಪಯೋಗಿಸ್ತೀವಿ. ಅಲ್ಲಿ ಏನೊಂದು ಟ್ರೆಕ್ಕಿಂಗಿಗೆಲ್ಲ ಏನು ಕಚ್ಕೊಳ್ಳುತ್ತೆ ಅದು ಅಲ್ಲ, ಆ ಲೀಚ್ ಅಲ್ಲ, ಇದು ದೊಡ್ಡ ದೊಡ್ಡದು ಡಿಫ್ರೆಂಟ್ ವೆರೈಟಿ ಇರುತ್ತೆ.
ಹ್ಞೂ, ಅದು ಕೆಟ್ಟ ರಕ್ತನ? ಹಾಂ ಹಾಂ ಓಕೆ. ಇದು ಕೆಟ್ಟ ರಕ್ತನೇ ಎಳ್ಕೊಳ್ಳುತ್ತೆ.
ಇದು ಕೆಟ್ಟ ರಕ್ತ ಮಾರ್ಕ ಎಳ್ಕೊಳ್ಳುತ್ತೆ.
ಹ್ಞೂ
ಸೊ ಏನು ಹೊರಗಡೆ ಎಲ್ಲ ಹೋದಾಗ ನಿಮಗೆ ಅಂಟ್ಕೊಳ್ಳುತ್ತೆ, ಅದು ನಾನ್ ಮೆಡಿಸಿನಲ್ ಪಾಯ್ಸನಸ್ ಲೀಚ್ ಅಂತ, ಅದು ಶುದ್ಧ ರಕ್ತನೇ ಎಳ್ಕೊಳ್ಳುತ್ತೆ.
ಹಾಂ ಹ್ಞೂ ಓಕೆ ಸರ್, ಇನ್ನೊಂದು ಪ್ರಶ್ನೆ ಏನಂದರೆ, ಈಗ ಬಾಡಿ ಮಸಾಜ್ ಅಂದರೆ ಜನದ ತಲೆಯಲ್ಲಿ ಬೇರೆ ಬೇರೆ ಏನೇನೋ ಪ್ರಶ್ನೆಗಳು ಏನೇನೋ ಓಡುತ್ತೆ. ಈ ಬಾಡಿ ಮಸಾಜ್ ಬಗ್ಗೆ ನೀವು ಏನು ಹೇಳ್ತೀರಾ?
ಎಲ್ಲರೂ ಪಂಚಕರ್ಮ ಅಂದ ತಕ್ಷಣ ಬಾಡಿ ಮಸಾಜ್ ಅನ್ಕೊಂಡ್ಬಿಡ್ತಾರೆ.
ಹಾಂ, ಬಾಡಿ ಮಸಾಜ್ ಅಂದರೆ ಇನ್ನೊಂದೇನು, ಬರೀ ರಿಲ್ಯಾಕ್ಸೇಷನ್ಗೆ ಅಷ್ಟೇ ಬಾಡಿ ಮಸಾಜ್ ಅನ್ಕೊತಾರೆ.
ಅದೊಂದು
ಅಂದರೆ ಸುಮ್ಮನೆ ಏನೋ ಅದರ ಥಾಟ್ಸೇ ಬೇರೆ ಬೇರೆ ಥರ ಯೋಚನೆಗಳು ಮಾಡ್ತಾರೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದೇ ಪಂಚಕರ್ಮ ಅಂದ ತಕ್ಷಣ ಸುಮ್ಮನೆ ಬಾಡಿ ಮಸಾಜ್ ಅಂತಲ್ಲ, ಒಂದೊಂದು ದೇಹಕ್ಕೂ ಒಂದೊಂದು ಟೈಪ್ ಆಫ್ ಚಿಕಿತ್ಸೆ ಬೇಕಾಗತ್ತೆ. ಆ ಬಾಡಿ ಮಸಾಜ್ ಕೂಡ ಸುಮ್ಮನೆ ಎಲ್ಲರಿಗೂ ರಿಲ್ಯಾಕ್ಸೇಷನ್ ಅಂತ ಒಂದು ಟೈಪ್ ಆದರೆ, ಇನ್ನೊಂದು ಕಡೆ ಚಿಕಿತ್ಸೆ ಪರವಾಗಿ ಬೇರೆದಿರುತ್ತೆ.
ಹಾಂ ಹಾಂ
ಈಗ ಒಂದು ಪೇಷಂಟಿಗೆ ಒಂದು ಆಯಿಲ್ ಅಂತ, ಇನ್ನೊಂದು ಪೇಷಂಟಿಗೆ ಅದೇ ಆಯಿಲ್ ಅಂತ ಇರಲ್ಲ. ಒಂದೊಂದು ದೇಹ ಪ್ರಕೃತಿ ಅನುಗುಣ ವಾತ ಪಿತ್ತ ಕಫ ಅಂತ ಹೇಳ್ತೀವಿ.
ಹ್ಞೂ
ಸೊ ಅದರದ್ದು ತಕ್ಕಂತೆ ಪ್ರಕೃತಿ ಇರುತ್ತೆ, ಆ ಪ್ರಕೃತಿ ತಕ್ಕಂಗೆ ಆಯಿಲ್ ಚೇಂಜ್ ಆಗ್ತಾ ಹೋಗುತ್ತೆ.
ಹಾಂ ಹಾಂ
ಇದು ಒಂದು ಭಾಗ.
ನಾರ್ಮಲ್ ಇರೋರಿಗೆ ಜನರಲ್ ಬಾಡಿ ಮಸಾಜ್ ರಿಲ್ಯಾಕ್ಸೇಷನ್ ಒಂದು ಭಾಗ. ನೋವಿನ ವಿಚಾರಕ್ಕೆ ಬಂತಂದರೆ ಒಂದೊಂದು ಪೇಷಂಟಿಗೆ ಅಗೇನ್ ಅಲ್ಲೂ ಕೂಡ ಆಯಿಲ್ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಜನರಲ್ ಅಂತ ಯಾವುದು ಆಯುರ್ವೇದದಲ್ಲಿ ಇಲ್ಲ.
ಓಕೆ ಸರ್, ನಾನು ಕೇಳ್ಪಟ್ಟೆ ಆಯಿಲ್ಸ್ ಎಲ್ಲ ಬಿಡುವಿನ ಸಮಯದಲ್ಲಿ ನೀವೇ ತಯಾರು ಮಾಡ್ತೀರಾ ಅಂತ.
ಇಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಔಷಧಿಗಳನ್ನು ಇಲ್ಲಿ ನಾನು ತಯಾರಿಸ್ತೀನಿ. ಶುಗರ್ಗಾಯಿತು ಒಂದಿಷ್ಟು ಪೌಡರ್ಸ್ ಎಲ್ಲ ತಯಾರಿಸ್ತೀನಿ, ಆಯಿಲ್ ಎಲ್ಲ, ಹೇರ್ ಆಯಿಲ್ಸ್ ಆಯಿತು ಆಯಿತು ಒಂದಿಷ್ಟು ಟ್ಯಾಬ್ಲೆಟ್ಸ್ ಎಲ್ಲ ನಾವು ಹೊರಗಡೆಯಿಂದ ತರಿಸ್ತೀವಿ.
ಹಾಂ, ಓಕೆ. ಹಾಂ, ತರಿಸ್ತೀರಿ. ಓಕೆ ಸರ್, ಆಯುರ್ವೇದದ ಮೂಲ ಸಿದ್ಧಾಂತ ಏನು?
ಮೇಡಮ್, ಆಯುರ್ವೇದದ ಮೂಲ ಸಿದ್ಧಾಂತ ತ್ರಿದೋಷ, ಪಂಚಮಹಾಭೂತ, ಸಪ್ತಧಾತು. ತ್ರಿದೋಷ ಅಂತಂದರೆ ವಾತ, ಪಿತ್ತ, ಕಫ. ಈ ನಮ್ಮ ಎಲ್ಲ ಚಿಕಿತ್ಸಾ ವಿಧಾನದಲ್ಲಿ ಇದರ ಬೇಸಿಸ್ ಮೇಲೆ ಚಿಕಿತ್ಸೆ ಕೊಡ್ತೀವಿ. ಪಂಚಮಹಾಭೂತ ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ ಅಂತ ಹೇಳ್ತೀವಿ. ಸೊ ಇದರ ಬೇಸಿಸ್ ಮೇಲೆ ಅಗೇನ್ ಚಿಕಿತ್ಸೆ, ಪಾಂಚಭೌತಿಕ ಚಿಕಿತ್ಸೆ ಅಂತ. ಸಪ್ತಧಾತುಗಳು ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಸೊ ಏಳು ಧಾತುಗಳು ಇರುತ್ತೆ. ಏಳು ಧಾತುಗಳು ಏನೇನು ವ್ಯತ್ಯಾಸ ಆಗಿರುತ್ತೆ, ಇದಕ್ಕೆ ಧಾತುಗತ ಚಿಕಿತ್ಸಾ ಅಂತ ನಾವು ಚಿಕಿತ್ಸೆ ಕೊಡ್ತೀವಿ. ಒಂದೊಂದು ಮೇಧೋಧಾತು, ಒಬೇಸಿಟಿ ಅಂತ ಬಂತ ಸ್ಥೌಲ್ಯ, ಅದರಲ್ಲಿ ಡಯಾಬಿಟಿಸ್, ಹೊಸದಾಗಿ ಆಗಿರುವಂಥ ಶುಗರ್, ಅವರಿಗೆಲ್ಲ ಮೇಧೋಧಾತು ವ್ಯತ್ಯಾಸ, ಸೊ ಬೊಜ್ಜಿನ ಸಮಸ್ಯೆ, ಇದಕ್ಕೆಲ್ಲ ಆ ಮೇಧೋಧಾತು ಚಿಕಿತ್ಸೆ ಕೊಡಬೇಕು. ಉದಾಹರಣೆಗೆ ಅನೀಮಿಯಾ ಅಂತ ಏನು ಜನರಲ್ ಆಗಿದೆ, ಅದು ರಸಧಾತು ಒಳಗೆ ಬರುತ್ತೆ. ಸೊ ಜೀರ್ಣ ಸಮಸ್ಯೆ ಇರೋ ಕಾರಣ ಅಲ್ಲಿ ನಾವು ರಕ್ತಕ್ಕೆ ಕೊಡಲ್ಲ, ಅಲ್ಲಿ ರಸಕ್ಕೆ ಕೊಡ್ತೀವಿ. ಹಾಗಾಗಿ ಆ ಧಾತು ಚಿಕಿತ್ಸೆ ವ್ಯತ್ಯಾಸ ಆಗ್ತದೆ. ಇದೇ ಮೇನ್ ಸಿದ್ಧಾಂತ ಆಯುರ್ವೇದದಲ್ಲಿ.
ಓಕೆ ಸರ್, ಈಗ ನೀವು ಇದನ್ನ ಆಹಾರ ವಿಧಿವಿಧಾನ ಹೇಳೋವಾಗ ದೇಹ ಎಷ್ಟು ಕೇಳುತ್ತೋ ಅಷ್ಟು ಊಟ ತಗೋಬೇಕು, ಅಷ್ಟು ಪ್ರಮಾಣದಲ್ಲಿ ನೀರು ಕುಡಿಬೇಕು ಅಂತ ಹೇಳಿದ್ರಿ. ಈಗ ಕೆಲವರು ಹೇಳ್ತಾರೆ ಮೂರು ಲೀಟ್ರ್ ನೀರು ಕುಡಿಬೇಕು, ನಾಲ್ಕು ಲೀಟ್ರ್ ನೀರು ಕುಡಿಬೇಕು ಅಂತ. ಇದು ಸರಿಯಾದ ಕ್ರಮನ ನೀರು ಕುಡಿಯೋದು, ಅಥವಾ ಅಷ್ಟು ತಗೊಳ್ಳೇಬೇಕಾ, ಅಥವಾ ನಮಗೆ ಎಷ್ಟು ಸಾಕನ್ಸುತ್ತೋ ಅಷ್ಟು ಕುಡಿಬೇಕಾ ಅಂತ ನನ್ನ ಪ್ರಶ್ನೆ.
ಶುದ್ಧವಾದ ದೇಹದ್ದು ನೋಡ್ಕೊಂಡ್ವಿ ಅಂತಂದರೆ ಎಲ್ಲೂ ಆ ಟೈಪ್ ರೂಲ್ಸ್ ಅಂತ ಎಲ್ಲೂ ಇಲ್ಲ ಮೇಡಮ್. ಸೊ ಫೈವ್ ಲೀಟರ್ಸ್ ಕುಡಿಬೇಕು, ಸಿಕ್ಸ್ ಲೀಟರ್ಸ್ ಕುಡಿಬೇಕು ಅಂತ ಎಲ್ಲೂ ಇಲ್ಲ. ಕಂಟೆಂಪರರಿ ಸೈನ್ಸ್ ಆಯಿತು, ಎಲ್ಲಿ ನೋಡಿದ್ರು ಕೂಡ ಆರೋಗ್ಯ ಒಂದೇ ಆಗತ್ತೆ. ಸೊ ಆ ಥರ ಫಿಕ್ಸ್ಡ್ ಅಂತ ಏನಿಲ್ಲ. ಈಗ ನಾವು for example winter season December ಆ ಟೈಮ್ ತೊಗೊಂಡ್ರೆ ವಾಟರ್ ಕನ್ಸಂಪ್ಷನ್, ನೀರಿನ ಒಂದು ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ, ತಗೊಳ್ಳೋದು ನಾವು ತಗೊಳ್ಳೋದು ಕಡಿಮೆ ಆಗುತ್ತೆ.
ಹ್ಞೂ,
ಸಮ್ಮರ್ ಗ್ರೀಷ್ಮ ಋತುವಲ್ಲಿ ಜಾಸ್ತಿ ತಗೊಳ್ತೀವಿ, ಒಂದು ಪಾಯಿಂಟ್.
ಜಾಸ್ತಿ ಆಗುತ್ತೆ.
ಸೆಕೆಂಡ್ ಪಾಯಿಂಟ್ ಏನಂತಂದರೆ ಇದಕ್ಕೆ ಆ್ಯಡೆಡ್ ಆಗಿ ನಾನು ಇನ್ನೊಂದು ಹೇಳ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನನಗೆ ಸುಮಾರು ಜನ ಕೇಳ್ತಾರೆ ನೀರು ಕುಡಿಬೇಕು, ಬೆಳಗ್ಗೆ ಎದ್ದ ತಕ್ಷಣ ಎರಡು ಲೋಟ ನೀರು ಕುಡಿತೀನಿ, ಒಂದು ಲೀಟರ್ ನೀರು ಕುಡಿತೀನಿ ಅಂತ ಸುಮಾರು ಜನ ಹೇಳ್ತಾರೆ. ಅದು ಶುದ್ಧ ತಪ್ಪು. ಅದೇನು ಮಾಡ್ಕೊತ ಇದ್ದಾರೆ, ಅವ್ರ ದೇಹ ಅವರೇ ಹಾಳು ಮಾಡ್ಕೊತಾ ಇದ್ದಾರೆ. ಈ ಕಾನ್ಸೆಪ್ಟ್ ಯಾಕೆ ಹೇಳ್ತಿದ್ದೀನಿ ಅಂತಂತಂದರೆ ಅದು ಜೀರ್ಣಕ್ಕೆ ನಾಶ ಮಾಡುತ್ತೆ.
ಬೆಳಗ್ಗೆ ಎದ್ದ ತಕ್ಷಣ ನಾವು ಅರ್ಧ ಲೀಟ್ರು ಒಂದು ಲೀಟ್ರು ಏನು ಕುಡಿತಾರೆ ಜನರು, ಹಂಗೆ ಕುಡಿದ ತಕ್ಷಣ ನಮ್ಮದು ಡೈಜೆಷನ್ ಪವರ್ ಇನ್ನೂ ಸ್ಟಾರ್ಟ್ ಆಗ್ತಾ ಇರುತ್ತೆ.
ಹ್ಞೂ
ಆವಾಗ ನಾವು ಅದು ಹಾಕ್ಬಿಟ್ವಿ ಅಂತಂದರೆ ಅಗ್ನಿ ಆಹುತಿ ಅಂತ ಹೇಳ್ತೀವಿ.
ಹ್ಞೂ
ಸೊ ಡೈಜೆಷನ್ ಏನಿದೆ ಅದು ಪೂರ್ತಿ ನಾಶ ಆಗಿಬಿಡುತ್ತೆ. ನೆಕ್ಸ್ಟ್ ನೀವು ತಗೊಳ್ಳೋ ಎಂಟು ಗಂಟೆ ಒಂಬತ್ತು ಗಂಟೆ ತಿಂಡಿ ಜೀರ್ಣ ಆಗಲ್ಲ.
ಓ
ಹಾಗಾಗಿ ದೇಹ ಎಷ್ಟು ಕೇಳುತ್ತೋ ಅಷ್ಟು. ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಬಾಯಾರಿಕೆ ಆದರೆ ಅದು ಸಿಪ್ಸ್ ಲೆಕ್ಕದಲ್ಲಿ ಒಂದು ಅರ್ಧ ಲೋಟನೋ ಕಾಲು ಲೋಟನೋ ಎಷ್ಟು ಬೇಕೋ ಅಷ್ಟು ಕುಡೀರಿ. ನಿಮಗಿನ್ನೂ ಬೇಕಂದರೆ ಇನ್ನೊಂದು ಲೋಟ ಕುಡಿಬೋದು. ಸಮ್ಮರ್ ಸೀಸನಲ್ಲಿ ಒಂದು ಸ್ವಲ್ಪ ಜಾಸ್ತಿ ಕುಡಿಬೋದು, ವಿಂಟರಲ್ಲಿ ಒಂದು ಸ್ವಲ್ಪ ಕಡಿಮೆ ಕುಡಿಯೋದು. ಬಟ್ ಎಲ್ಲೂ ಇಷ್ಟೇ ತಗೊಳ್ಬೇಕು ಅಂತ ರೂಲ್ಸ್ ಇಲ್ಲ. ಅಂದಾಜಲ್ಲಿ ಎಲ್ಲರೂ ಒಂದು ನಾಲ್ಕು ಲೀಟ್ರ್ ಕುಡ್ದೇ ಕುಡಿತಾರೆ, ಗೊತ್ತಿಲ್ದಂಗೆ ಅದು ಐದು ಲೀಟ್ರ್ ಆಗತ್ತೆ. ಬಟ್ ರೂಲ್ಸ್ ಅಂತ ಎಲ್ಲೂ ಇಲ್ಲ.
ಮತ್ತು ಇನ್ನೊಂದು, ವೆಯ್ಟ್ ಲಾಸಲ್ಲಿ ಜಾಸ್ತಿ ನೀರು ಕುಡಿದ್ರೆ ವೆಯ್ಟ್ ಲಾಸ್ ಬೇಗ ಆಗತ್ತೆ ಅಂತಾರೆ, ಇದು ಹೆಂಗೆ?
ಇದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ, ನೀರು ಕುಡಿದ್ರೆ ಎಲ್ಲರೂ ಮೋಷನ್ ಆಗತ್ತೆ ಅಂತ ಹೇಳ್ತಾರೆ. ನೀರು ಕುಡಿದ್ರೆ ಮೋಷನ್ ಸಲೀಸಾಗತ್ತೆ, ನೀರು ಕುಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಶುದ್ಧ ಸುಳ್ಳು. ಅಗೇನ್ ಒನ್ ಮೋರ್ ಕಾನ್ಸೆಪ್ಟು, ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು, ಜೇನುತುಪ್ಪ, ನಿಂಬೆ ಹುಳಿ, ಇದೊಂದು ಕಾಂಬಿನೇಷನ್ ಸುಮಾರು ಜನ ಫಾಲೋ ಮಾಡ್ತಾರೆ. ಅದು ಅಗೇನ್ ಆಹಾರ ವಿಧಿ ವಿಧಾನದೊಳಗೆ ವೀರ್ಯ ವಿರುದ್ಧ ಅಂತ ಹೇಳ್ತೀವಿ, ಮತ್ತು ಮಾತ್ರ ವಿರುದ್ಧ ಇದ್ರ ಈ ಕಾನ್ಸೆಪ್ಟ್ ಒಳಗೆ ಬರುತ್ತೆ. ಅದೇನಂತಂದರೆ ಇದು ಆಪೋಸಿಟ್ ಆ್ಯಕ್ಷನ್ ಆಗಿ ಸ್ಲೋ ಪಾಯ್ಸನ್ ಆಗಿ ನಮ್ಮ ದೇಹದೊಳಗೆ ಸೇರ್ತಾ ಹೋಗುತ್ತೆ.
ಓಹೋ.
ಇದು ನಾವು ಸ್ಲೋ ಪಾಯ್ಸನ್ ಅಂತಲೇ ಆಯುರ್ವೇದದೊಳಗೆ ಹೇಳ್ತೀವಿ.
ಹ್ಞೂ ಹ್ಞೂ
ಯಾವಾಗಲೂ ಬಿಸಿನೀರನ್ನು ಜೇನುತುಪ್ಪ ಜೊತೆ ಮಿಕ್ಸ್ ಮಾಡಬಾರ್ದು, ಮತ್ತು ಅದಕ್ಕೆ ನಿಂಬೆ ಹುಳಿಯಾಗಿ ಮಾಡಿ ಯೂಸ್ ಮಾಡಿದ್ರೆ ಯಾವತ್ತೂ ದೇಹ ತೂಕ ಕಡಿಮೆ ಆಗಲ್ಲ. ಆಯುರ್ವೇದ ಶಾಸ್ತ್ರದೊಳಗೆ ಬಿಸಿನೀರು ಹೇಳಿದರೆ ಆ ಬಿಸಿನೀರನ್ನು ಸರಿಯಾದ ಪ್ರಮಾಣದೊಳಗೆ ಕಾಯಿಸ್ಬೇಕು. ಅದನ್ನು ಅರ್ಧ ಭಾಗಕ್ಕೆ ಇಳಿಸ್ಬಿಟ್ಟು ಆ ನೀರನ್ನು ಕುಡಿದ್ರೆ ದೇಹ ತೂಕ ಕಡಿಮೆ ಆಗೋ ಆಗೋ ಮಾಡೋದ್ರೊಳಗೆ ತುಂಬ ಚೆನ್ನಾಗಾಗತ್ತೆ.
ಹ್ಞೂ
ಜೇನುತುಪ್ಪ ಉಪಯೋಗಿಸ್ತೀರಾ ಅಂತಂದರೆ ಶುದ್ಧವಾದ ಜೇನುತುಪ್ಪ, ಅದನ್ನು ಸ್ವೀಟ್ ಇರಬಾರ್ದು, ಒಗರು ಜೇನುತುಪ್ಪ ಇರಬೇಕು, ಹಳೆ ಜೇನುತುಪ್ಪ ಇರಬೇಕು.
ಹ್ಞೂ
ಆ ಜೇನುತುಪ್ಪ ಜೊತೆಗೆ ನಾರ್ಮಲ್ ವಾಟರ್, ಬಿಸಿನೀರಲ್ಲ, ಆ ಅದನ್ನು ನಾವು daily as a diet with consultation ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಅದನ್ನು ಮಾಡಿಕೊಂಡ್ರೆ ಮಾತ್ರ ಅದು ಫಾಸ್ಟಿಂಗ್, ಅಂಡರ್ ಫಾಸ್ಟಿಂಗ್ ಒಳಗೆ ಬರುತ್ತೆ.
ಹ್ಞೂ
ಹನಿ ವಾಟರ್ ಫಾಸ್ಟಿಂಗ್ ಅಂತ ಹೇಳ್ತೀವಿ. ಸೊ ಆ ಕಾನ್ಸೆಪ್ಟಲ್ಲಿ ಬಂದಾಗ ಅಗೇನ್ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ.
ಓಕೆ.
ಬಟ್ ನೀರು, ಜೇನುತುಪ್ಪ ಮತ್ತು ನಿಂಬೆ ಹುಳಿ, ಬಿಸಿನೀರು, ಈ ತ್ರೀ ಮಾತ್ರ ಟೋಟಲ್ ಪಾಯ್ಸನ್ ಅಂತಲೇ ನಾವು ಆಯುರ್ವೇದದಲ್ಲಿ ಉಲ್ಲೇಖ ಆಗಿದೆ.
ಲೆಮೆನ್ನು ಮತ್ತು ಹನಿ ಕಾಂಬಿನೇಷನ್ ಪಾಯ್ಸನಸ್, ಮೂರು ಕಾಂಬಿನೇಷನ್.
ಮೂರು ಕಾಂಬಿನೇಷನ್, ಬಿಸಿ ನೀರು, ಜೇನುತುಪ್ಪ ಮತ್ತು lemon
Okay okay sir.
Poison ಅಂತಲೇ ಉಲ್ಲೇಖ ಆಗಿದೆ.
ಹ್ಞೂ
ನೆಕ್ಸ್ಟ್ ಬಂತಂದರೆ ಇಷ್ಟ ದೇಶ, ನಾವು ಯಾವ ಜಾಗದೊಳಗೆ ಕೂತ್ಕೊತೀವಿ ಆ ಜಾಗ ನಮಗೆ ಇಷ್ಟಪಟ್ಟು ತಿನ್ನಬೇಕು. ಸೊ ತಿನ್ನೋ ಆಹಾರ ಒಂದು ಒಳ್ಳೆ ಜಾಗದಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ತಿನ್ನೋದು, ಅಥವಾ ಹೊರಗಡೆ ಸ್ಮೋಕ್ ಎಲ್ಲ ಇರುತ್ತೆ, ರೋಡಲ್ಲಿರುತ್ತೆ, ಅಲ್ಲಿ ನಾವು ಕೂತ್ಕೊಂಡು ತಿನ್ನೋದು, ಹಾಗೆಲ್ಲ ಮಾಡೋದು. ನಮ್ಮ ಜಾಗ ಚೆನ್ನಾಗಿರಬೇಕು, ಶುದ್ಧವಾಗಿರಬೇಕು.
ನಾತಿ ಧೃತಮ್ ಅಂತ ಹೇಳ್ತೀವಿ ನಾವು. ತಿನ್ನೋ ಆಹಾರ ಫುಲ್ ಫಾಸ್ಟ್ ಫಾಸ್ಟಾಗಿ ತಿನ್ಬಾರ್ದು. ಎಷ್ಟೋ ಜನ ವರ್ಕಿಗೆ ಅಂತ ಒನ್ ಟು ಟು ಗ್ಯಾಪ್ ತೊಗೊಂಡಿರ್ತಾರೆ, ಮನೆಗೆ ಬರೋಕ್ಕೆ ಅರ್ಧ ಗಂಟೆ ಆಗುತ್ತೆ, ಮತ್ತು ಇಮಿಡಿಯೇಟ್ ತಿನ್ನೋದು ಐದು ನಿಮಿಷಕ್ಕೆ ಮತ್ತೆ ಎರಡು ಗಂಟೆಗೆ ವರ್ಕಿಗೆ ಹೋಗಬೇಕು. ಸೊ ಆ ಟೈಪು ಯಾರೂ ಫಾಲೋ ಮಾಡಬಾರ್ದು. ರಿಲ್ಯಾಕ್ಸ್ ಮೈಂಡ್ ಮಾಡಿ ಶಾರೀರಿಕ ಮಾನಸಿಕ ತನ್ಮನ, ಸೊ ನಮ್ಮದು ಮನಸ್ಸು ಕೊಟ್ಟು ಏನು ತಿಂತೀವಿ ಅದು ಮಾತ್ರ ದೇಹಕ್ಕೆ ಸೇರ್ಕೊಳ್ಳುತ್ತೆ. ನಾತಿ ವಿಲಂಬಿತಂ, ಇದಕ್ಕೆ ವಿರುದ್ಧವಾಗಿ ಅಂದರೆ ಎಷ್ಟು ಫಾಸ್ಟ್ ತಿಂತೀವಿ ಅಷ್ಟೇ ಸ್ಲೋ ಆಗಬಾರ್ದು. ಸುಮಾರು ಜನ ಏನು ಮಾಡ್ತಾರೆ, ಸುಮ್ಮನೆ ಟಿ ವಿ ನೋಡ್ಕೊತ ತಾಸುಗಟ್ಟಲೆ ಒಂದೇ ಪ ಚಪಾತಿ ಹಾಕಿ ತಿಂತ ಕೂಡ್ತಾರೆ. ಅದು ಕೂಡ ದೇಹಕ್ಕೆ ಸೇರ್ಕೊಳ್ಳಲ್ಲ. ಏನು ಶುದ್ಧ ರಕ್ತ ಏನು ಹೇಳ್ತೀವಿ ದೇಹಕ್ಕೆ ಒಳ್ಳೇದಾಗಬೇಕು, ಅದು ಆಗಲ್ಲ, ಅದು ಬಾಡಿ ಅಬ್ಸಾರ್ಬ್ ಮಾಡ್ಕೊಳ್ಳಲ್ಲ. ಮತ್ತು ಅದ್ರ ಜೊತೆಗೆ ಟಿ ವಿ ನೋಡ್ತಾ ಅಥವಾ ಫೋನಲ್ಲಿ ಮಾತಾಡ್ತಾ ನಕ್ಕೊಂತ ಹಾಗೆಲ್ಲ ಸಣ್ಣ ಸಣ್ಣ ವಿಷಯ ಇರುತ್ತೆ, ಅದೆಲ್ಲ ಮಾಡಬಾರ್ದು ಅಂತ ಹೇಳಿ.
ಚಿಕ್ಕವರಿದ್ದಾಗ ನಮ್ಮ ತಾತ ಹೇಳ್ತಿದ್ರು, ಊಟ ಮಾಡೋವಾಗ ನಗಬಾರ್ದು, ಮಾತಾಡಬಾರ್ದು ಅಂತ. ಅದು ಇದೇ ರೀಸನ್ಗೆ ಅನ್ಸತ್ತೆ.
ನಮ್ಮ ಹಿರಿಯರು ಏನೆಲ್ಲ ಫಾಲೋ ಮಾಡಿದರೆ ಅವರಿಗೆಲ್ಲ ಆಯುರ್ವೇದದ ಅಲ್ಪ ಸ್ವಲ್ಪ ಜ್ಞಾನ ಇತ್ತು, ಮತ್ತು ಒಂದಿಷ್ಟು ಜನ ಅದು ಗೊತ್ತಿಲ್ಲದೇನೂ ಮಾಡ್ತಾಯಿದ್ರು. ಬಟ್ ಹಿಂದಿನ ಕಾಲದ ಜನರು ಆಯುರ್ವೇದ ಗೊತ್ತಿದ್ದು ಮತ್ತು ಗೊತ್ತಿಲ್ಲದೆ ಫಾಲೋ ಮಾಡ್ತಾಯಿದ್ರು. ಸೊ ಒಂದೇ ತಲೆ ಬಗ್ಸ್ಕೊಂಡೆ ಊಟ ಮಾಡಬೇಕು, ತಲೆ ಎತ್ತಬಾರ್ದು, ಯಾರು ಮಾತಾಡಬಾರ್ದು, ಇದೆಲ್ಲ ಉಲ್ಲೇಖ ಆಗಿದೆ.
ಹ್ಞೂ
ಬಟ್ ಗೊತ್ತಿಲ್ಲದೆ ಫಾಲೋ ಮಾಡ್ತಾರೆ. ಒಂದೊಂದು ಸಂಪ್ರದಾಯದಲ್ಲಿ ಅದು ಒಬ್ಬರು ಫಾಲೋ ಮಾಡ್ತಾರೆ, ಮಾಡಲ್ಲ. ಅದು ಸುಮ್ಮನೆ ಏನೋ ಒಂದು ಹೆಸರಲ್ಲಿ ಚೇಂಜ್ ಮಾಡ್ಕೊತಾರೆ. ಬಟ್ ಎಲ್ಲ ಆಯುರ್ವೇದದಲ್ಲಿ ಉಲ್ಲೇಖ ಆಗಿದ್ದೇ ಹಿರಿಯರು ಫಾಲೋ ಮಾಡ್ತಾರೆ.
ಸರ್, ರಸಾಭ್ಯಾಸ ಅಂದರೆ ಏನು ಸರ್?
ರಸಾಭ್ಯಾಸ, ರಸ ಅಂದರೆ ಟೇಸ್ಟ್, ಅಭ್ಯಾಸ ಅಂತ ಅಂತಂದರೆ ಅದೇನು ಫಾಲೋ ಮಾಡ್ತೀವಿ ಅದು. ಸೊ ಆಯುರ್ವೇದದ ಪ್ರಕಾರ ಆರು ರಸಗಳಿದೆ: ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಸೊ ಷಡ್ರಸ ಅಭ್ಯಾಸ ಅಂತ ಹೇಳ್ತೀವಿ. ಒಂದಿಷ್ಟು ಜನ ಪೇಷಂಟ್ಸ್ ಅಥವಾ ಜನರು ಸಾಧಾರಣ ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಒಂದಿಷ್ಟು ಜನ ಏನು ಹೇಳ್ತಾರೆ, ನನಗೆ ಬರೀ ಖಾರ ಇಷ್ಟ, ಮಿರ್ಚಿ, ಬೋಂಡ ಹಾಗೆ ಹೇಳ್ತಾರೆ. ಸೊ ಇದ್ರ ಪ್ರಕಾರ ಷಡ್ರಸ ಅಭ್ಯಾಸ ಶ್ರೇಷ್ಠ ಬ್ರಹ್ಮಣ ಅಂದರೆ ದೇಹಕ್ಕೆ ಬಲ ಕೊಡುವಂಥದ್ದು, ಶಕ್ತಿ ಕೊಡುವಂಥದ್ದು, ಆರೋಗ್ಯ ಕಾಪಾಡುವಂಥದ್ದು. ಎಲ್ಲ ರಸಗಳನ್ನು ಸಮವಾಗಿ ನಮ್ಮ ಒಂದು ತಟ್ಟೆಯಲ್ಲಿ ಇರಬೇಕು. ಮಧುರ ಅಂದರೆ ಸ್ವೀಟಿನ ಅಂಶನೂ ಇರಬೇಕು, ಲವಣಾಂಶ, ಮಧುರ, ಆಮ್ಲ ಸ್ವಲ್ಪ ಹುಳಿ ಅಂಶ, ಲವಣ ಮೂರನೇದು. ಲವಣ ಅಂತಂದರೆ ಉಪ್ಪಿನಂಶ, ಕಟು, ತಿಕ್ತ, ಕಷಾಯ. ಕಟು ಅಂತಂದರೆ ಖಾರದ ಅಂಶ, ತಿಕ್ತ ಅಂದರೆ ಕಹಿ ಅಂಶ, ಕಷಾಯ ಅಂತಂದರೆ ಒಂದು ಸ್ವಲ್ಪ ಒಗ್ಗರೆ ಅಂಶ. ಸೊ ಇವೆಲ್ಲವನ್ನು ಯಾಕೆ ಆ ಪ್ರಮಾಣದಲ್ಲಿ ಹೇಳಿದ್ದಾರೆ ಅಂದರೆ, ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ ಇವು ನಾ ಇವು ಆರು ಕೂಡ ನಮ್ಮ ಬೇಸಿಕ್ ಕಾನ್ಸೆಪ್ಟ್ ಅಂದರೆ ಮೂಲ ಸಿದ್ಧಾಂತ ವಾತ, ಪಿತ್ತ, ಕಫ. ಈ ವಾತ, ಪಿತ್ತ, ಕಫನ ಮೂಲ ಕಂಟ್ರೋಲ್ ಮಾಡುವಂಥದ್ದು ಈ ಷಡ್ರಸಗಳು.
ಓಕೆ, ಷಡ್ ಅಂದರೆ ಆರು ರಸಗಳಿವು.
ಆರು ರಸಗಳು.
ಹ್ಞೂ.
ಮಧುರಾಮ್ಲ ಲವಣ ಏನಿರುತ್ತೆ ಅದು ಕಫನ ಜಾಸ್ತಿ ಮಾಡುತ್ತೆ, ಸಿಹಿ ಅಂಶ.
ಮಧುರ ಅಂದರೆ ಸಿಹಿ ಅಲ್ವಾ? ಹಾಂ, ಸಿಹಿ ಅಂಶ. ಓಕೆ.
ಸರ್, ಈಗ ಕೊನೆಯದಾಗಿ ನಾನು ನಿಮ್ಮ ಕ್ಲಿನಿಕ್ಕಿಗೆ ಬಂದ ತಕ್ಷಣ ನೋಡಿದೆ, ಸ್ವರ್ಣ ಬಿಂದು ಪ್ರಾಶನ ಅಂತ ಹಾಕಿದ್ದೀರಾ. ಇದರಿಂದ ಆಗೋ ಪ್ರಯೋಜನ ಮತ್ತು ಇದು ಏನಕ್ಕೋಸ್ಕರ ಹಾಕಿಸ್ಕೋಬೇಕು ಅಂತ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀರಾ?
ಆಯುರ್ವೇದ ಕೌಮಾರ ಭೃತ್ಯ ಅಂತ ಹೇಳ್ತೀವಿ. ಕೌಮಾರ ಅಂದರೆ ಕುಮಾರ ಅಂದರೆ ಚಿಕ್ಕ ಮಕ್ಕಳು, ಹದಿನೆಂಟು ವರ್ಷದಕ್ಕಿಂತ ಕಡಿಮೆ ಇರೋರಿಗೆ ಒಂದು ವಿಶೇಷ ಚಿಕಿತ್ಸೆ ಇದೆ. ಅದು ಹುಟ್ಟಿದ ಮಗುವಿಂದ.
ಹುಟ್ಟಿದ ಮಗುವಿಂದ. ಹ್ಞೂ
ಸೊ ಆ ಚಿಕಿತ್ಸೆ ಏನಪ್ಪ ಅಂತಂದರೆ ಸ್ವರ್ಣ ಬಿಂದು ಪ್ರಾಶನ. ಇದಕ್ಕೆ ಅಮೃತ ಬಿಂದು ಪ್ರಾಶನ, ಸ್ವರ್ಣಾಮೃತ ಪ್ರಾಶನ, ಹೀಗೆ ಏನೇನೋ ತುಂಬ ಹೆಸರುಗಳಿವೆ. ಏನಿದು ಸ್ವರ್ಣ ಬಿಂದು? ಆ ಸ್ವರ್ಣ ಹೆಸರಲ್ಲೇ ಇದೆ, ಅಲ್ಲಿ ಸ್ವರ್ಣ ಭಸ್ಮ ಉಪಯೋಗಿಸ್ತೀವಿ. ಮೇನ್ ಇಂಗ್ರೀಡಿಯೆಂಟ್ ಸ್ವರ್ಣ ಭಸ್ಮ. ಅದ್ರ ಜೊತೆಗೆ ಇನ್ನೊಂದಿಷ್ಟು ಮೇದ್ಯ ಔಷಧಿಗಳು ಅಂತಂದರೆ ಬ್ರೈನ್ಗೆ ಉಷೆ ವಿಶೇಷವಾಗಿ ಉಪಯೋಗಿಸುವಂಥ ಒಂದು ಔಷಧಿಗಳು ಇರ್ತವೆ. ಅದಕ್ಕೆ ಬ್ರೈನ್ ಟಾನಿಕ್ಸ್ ಅಂತ ಹೇಳ್ತೀವಿ. ಅಶ್ವಗಂಧ ಆಯಿತು, ಶಂಖಪುಷ್ಪಿ, ಬ್ರಾಹ್ಮಿ, ಹೀಗೆ ವಿಧವಾದ ಚಿಕಿತ್ಸೆಗಳು ಒಂದೊಂದು ಆಯುರ್ವೇದ ವೈದ್ಯ ಒಂದೊಂದು ಕಾಂಬಿನೇಷನ್ ಆಗಿ ಯೂಸ್ ಮಾಡ್ತಾರೆ. ಈ ಒಂದು ಸ್ವರ್ಣಬಿಂದು ಪ್ರಾಶನ, ಅಮೃತ ಬಿಂದು ಪ್ರಾಶನ ಹುಟ್ಟಿದ ಮಗುವಿನಿಂದ ಹುಟ್ಟಿದ ಮಗುವಿನಿಂದ ಹದಿನಾರು ವಯಸ್ಸು ತನಕ ಅಥವಾ ಹದಿನೆಂಟು ವಯಸ್ಸು ತನಕ ಪ್ರತಿ ತಿಂಗಳು ಪುಷ್ಯ ನಕ್ಷತ್ರ ದಿನದಂದು ಹಾಕ್ತೀವಿ. ಇದು ಪ್ರತಿ ಇಪ್ಪತ್ತೆಂಟು ದಿನಕ್ಕೊಮ್ಮೆ ಆಗ್ತಾ ಹೋಗುತ್ತೆ. ಈ ಪುಷ್ಯ ನಕ್ಷತ್ರ ದಿನದಂದು ಹಾಕಿದರೆ ಏನು ಯೂಸ್ ಇದ್ರದ್ದು ಅಂತಂದರೆ, ಬೇಸಿಕಲಿ ಇಮ್ಯುನಿಟಿ ಫಸ್ಟ್ ಇಂಪಾರ್ಟೆನ್ಸ್. ನಾನು ಎಲ್ಲ ಪೇಷಂಟ್ಗಳು ಹೇಳೋದು, ಎಲ್ಲರೂ ಪ್ರತಿ ಫಿಫ್ಟೀನ್ ಡೇಸು ಒನ್ ಮಂತಿಗೆ ಹೋಗ್ಬಿಟ್ಟು ಪೀಡಿಯಾಟ್ರಿಷನ್ಗೆ ಹೋಗಿ ಅಡ್ಮಿಟ್ ಆಗ್ತಾರೆ, ಕೆಮ್ಮು, ನೆಗಡಿ, ಜ್ವರ, ಇದನ್ನು ತಡೆ ಹಿಡಿತಾ ಹೋಗುತ್ತೆ. ಸೊ ನಾನು ಎಲ್ಲ ಮಕ್ಕಳಿಗೆ ಪೇಷಂಟ್ಗಳು ಏನು ಬರ್ತಾರೆ ಪೇರೆಂಟ್ಸಿಗೆ ಅದು ಹೇಳಿದಾಗ ಒನ್ ಆರ್ ಟೂ ಡೋಸಸ್ ಅಂದರೆ ಒಂದು ತಿಂಗಳು ಅಥವಾ ಎರಡು ತಿಂಗಳಿಗೆ ಅವರಿಗೆ ರಿಸಲ್ಟ್ ಕಾಣ್ತಾ ಇದೆ. ಈಗ ಎಲ್ಲರೂ ಹಾಕಿಸ್ತಾರೆ. ಏನಪ್ಪ ಅಂತ ಪ್ರತಿ ತಿಂಗಳು ಹೋಗುವಂಥದ್ದು ಕಡಿಮೆ ಆಗ್ತಾ ಇದೆ ಪೀಡಿಯಾಟ್ರಿಷಿಯನ್ಸ್ ಹತ್ರ. ರಿಪೀಟೆಡ್ ಕೆಮ್ಮು, ನೆಗಡಿ, ಜ್ವರ, ಅಲರ್ಜೀಸ್ ಆಯಿತು, ಫೀವರ್ಸ್ ಆಯಿತು, ಇದು ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಸೆಕೆಂಡ್ ಬರೋದು ನಮ್ಮದು ಬ್ರೈನ್ ಇಮ್ಯುನಿಟಿ. ಸೊ ಪೇಷಂಟ್ಗಳು, ಮಕ್ಕಳುಗಳು ಅವ್ರಿಗೆ ಮೈಂಡ್ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಆಮೇಲೆ ಓದೋ ಅಂತಲ್ಲಿ ತಲ್ಲೀನ ಆಗ್ತಾ ಹೋಗ್ತಾರೆ. ದೃಷ್ಟಿ, ವಾಕ್, ಶ್ರವಣ ದೋಷ ಏನಂತೀವಿ, ಕಣ್ಣಿನ ತೊಂದರೆ ಆಯಿತು, ಕಿವಿ ತೊಂದರೆ ಆಯಿತು, ಮತ್ತು ವಾಕ್, ಸೊ ಮಾತಾಡೋದ್ರಲ್ಲಿ ತೊಂದರೆ ಇದೆ. ಸೊ ಒಂದಿಷ್ಟು ರೋಗಗಳು ಏನಿದ್ದಾವೆ, ಎ ಡಿ ಎಚ್ ಡಿ ಅಂತ ಹೇಳ್ತೀವಿ, ಹೈಪರ್ ಆ್ಯಕ್ಟಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಒಂದಿಷ್ಟು ಮಕ್ಕಳುಗಳು ಸಿಸೇರಿಯನ್ ಆಗಿರುತ್ತೆ. ಸೊ ಅವರಿಗೆಲ್ಲ ಒಂದಿಷ್ಟು ಮಕ್ಕಳು ಏಳು ತಿಂಗಳಿಗೆ ಹುಟ್ಟಿರ್ತಾರೆ. ಸೊ ಹಾಗಾಗಿ ಏನೇನೋ ದೇಹದಲ್ಲಿ ವ್ಯತ್ಯಾಸ ಆಗಿರುತ್ತೆ, ಅದನ್ನೆಲ್ಲ ನಾರ್ಮಲ್ ಆಗ್ತಾ ಬರುತ್ತೆ. ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ, ಬುದ್ಧಿ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ರೋಗ ನಿರೋಧಕ ಶಕ್ತಿ ಮತ್ತು ಕಲಿಕೆಯಲ್ಲಿ ಪ್ರಗತಿ. ಸೊ ಇದ್ರ ಈ ಅಲರ್ಜಿಸ್ ಮೇಲೆ ಆ್ಯಕ್ಷನ್ ಆದಮೇಲೆ ನೆಕ್ಸ್ಟ್ ಬಾಡಿ ಆಗೋದು ಬ್ರೈನ್ ಮೇಲೆ ಆ್ಯಕ್ಷನ್ ಆಗುತ್ತೆ. ಸೊ ಅದನ್ನು ನಾವು ಹತ್ತನೇ ಕ್ಲಾಸಲ್ಲಿ ಮೇಯ್ನಾಗಿ ನಾನು ಎಲ್ಲರಿಗೂ ಹೇಳ್ತೀನಿ, ಟೆಂತ್ ಸ್ಟ್ಯಾಂಡರ್ಡಲ್ಲಿ ಅಥವಾ ಪಿ ಯು ಸಿಯಲ್ಲಿ ಅವರಿಗೆ ವ್ಯತ್ಯಾಸ ಕಾಣ್ತಾ ಹೋಗುತ್ತೆ.
ಪದೇ ಪದೇ ಕಾಡುವ ಕೆಮ್ಮು, ನೆಗಡಿ, ಜ್ವರ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಓವರ್ ಆಲ್ ಕಾನ್ಸೆಪ್ಟ್ ತಗೊಳ್ಬೇಕು ಅಂತಂತಂದರೆ ಚರ್ಮದ ಕಾಂತಿ ಹೆಚ್ಚುತ್ತೆ ಮತ್ತು ಮಾನಸಿಕ ಸ್ವಾಸ್ಥ್ಯ ಕಾಪಾಡುತ್ತೆ. ಹಾಗಾಗಿ ನಾ ಎಲ್ಲ ಈ ವೀಕ್ಷಕರಿಗೆ ಏನು ಹೇಳ್ತೀನಿ ಅಂತಂದರೆ, ಅಮೃತ ಸಮಾನವಾದ ಈ ಒಂದು ಸ್ವರ್ಣಬಿಂದು ಪ್ರಾಶನ ನಿಮ್ಮ ನಿಮ್ಮ ಜಾಗದಲ್ಲಿ ಸ ಅದು ಸ್ವಂತ ಪ್ರಿಪೇರ್ ಮಾಡಿರಬೇಕು. ಯಾ ಎಷ್ಟೋ ಜನ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ತರಿಸಿ ಹಾಕ್ತಾರೆ, ಅದು ಮಾತ್ರ ದಯವಿಟ್ಟು ಹಾಕಿಸ್ಬೇಡಿ. ಸುಮಾರು ಜನ ಪೇಷಂಟ್ಗೆ ನಾನು ಪಾರ್ಸೆಲ್ ಕೂಡ ಮಾಡ್ತೀನಿ. ಏನಪ್ಪ ಅಂತಂದರೆ ಅದು ಶುದ್ಧವಾಗಿರಬೇಕು, ಆವಾಗಲೇ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನೀವೆಲ್ಲ ಇಟ್ಕೊಂಡಿದ್ದೀರಾ, ನೀವು ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ದಂಗೆ ಇದು ಇದು ಏನೋ ನೇತಾಕಿದ್ದೀರಲ್ಲ, ಇದು ಶಿರೋಧಾರೆಗೆ ಬಳಸೋಂಥದ್ದಾ?
ಹಾಂ, ಇದು ಫುಲ್ ಒಂದ್ಸತಿ ಹೇಳ್ಬಿಡ್ತೀನಿ ಮೇಡಮ್.
ಹಾಂ ಸರ್, ಹೇಳಿ.
ನಮ್ಮದು ಆಯುರ್ವೇದ ಅಂದರೆ ಇವೆರಡು ಇದ್ರೇ ನಮ್ಮದು ಆಧಾರ ಸ್ತಂಭ.
ಹಾಂ ಹಾಂ.
ಎಲ್ಲ ಆಯುರ್ವೇದ ವೈದ್ಯರು ಇದನ್ನು ಯೂಶಲಿ ಮಾಡ್ತಾರೆ.
ಹ್ಞೂ.
ಬಟ್ ನಂದೇನು ಸ್ಪೆಷಾಲಿಟಿ ಅಂತಂದರೆ ನಾನು ಇದರದ್ದೇ, ಇದೇನು ನೀವು ಟೇಬಲ್ ಕಾಣ್ತಿದೆ ಇದು ಸಾಮಾನ್ಯ ಅಲ್ಲ, ಇದು ಇದು ಇದರದ್ದೇ ನಾನು ಸ್ಪೆಷಲಿ ಮಾಡಿರೋದು.
ಹಾಂ ಹಾಂ ಹಾಂ.
ಇದೇ ಪಂಚಕರ್ಮ.
ಓಕೆ.
ಸೊ ಪಂಚಕರ್ಮ ನಡೆಯೋದು ಇದು ಪಂಚಕರ್ಮ ಯೂನಿಟ್ ನಂದು.
ಹಾಂ ಹಾಂ.
ಈ ಪಂಚಕರ್ಮ ಯೂನಿಟಲ್ಲಿ ನಮ್ಮದು ಒಂದು ಮಸಾಜ್ ಬರುತ್ತೆ.
ಹ್ಞೂ.
ಇದು ಇದು ಮಸಾಜ್ ಟೇಬಲ್ ಅಂತ ಹೇಳ್ತೀವಿ.
ಹಾಂ ಹಾಂ. ಓಕೆ.
ಶಿರೋಧಾರದ ಬಗ್ಗೆ ಅವಾಗ ಎಕ್ಸ್ಪ್ಲೇನ್ ಮಾಡಿದೆ.
ಹೌದು.
ಇದೇ ಶಿರೋಧಾರ, ಇದರಲ್ಲಿ ನಾವು ಔಷಧಿ ಅಥವಾ ಆಯಿಲ್, ಕಷಾಯ ಪೇಷಂಟ್ ತಕ್ಕಂಗೆ ವ್ಯತ್ಯಾಸ ಆಗುತ್ತೆ.
ಹಾಂ. ಹ್ಞೂ ಹ್ಞೂ
ಅದನ್ನ ಇಲ್ಲಿ ಹಾಕ್ಬಿಟ್ಟು ಪೇಷಂಟ್ ಇಲ್ಲಿ ಮಲ್ಕೊಳ್ತಾರೆ.
ಹ್ಞೂ.
ಮಲ್ಕೊಳ್ಬಿಟ್ಟು ಇಲ್ಲಿ ತಲೆ ಬರುತ್ತೆ, ಹಣೆ ಭಾಗ.
ಓಕೆ. ಹಾಂ.
ಅದು ನಿಯಮಿತವಾಗಿ ಒಂದು ದಾರ, ಅಂದರೆ ಒಂದು ದಾರ ಥರನೇ ಎಳೆ ಎಳೆಯಾಗಿ ಔಷಧಿ ಹೋಗ್ತಾ ಇರಬೇಕು.
ಹ್ಞೂ. ಹಾಂ ಹಾಂ
ಇದರಿಂದ ಮೈಂಡ್ ಬಾಡಿ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ.
ಹಾಂ ಹಾಂ.
ಪೇಷಂಟಿಗೆ ಇದು ಅವಶ್ಯಕತೆ ಇಲ್ಲ ಅಂದರೆ ಇದು ತೆಗೆದು ಬಿಡ್ತೀವಿ.
ಹ್ಞೂ.
ಇದು ತೆಗೆದ್ಬಿಟ್ಟು ಜನರಲ್ ಬಾಡಿ ಮಸಾಜ್ ಇರುತ್ತೆ.
ಜನರಲ್ ಮಸಾಜ್. ಓಕೆ.
ಸೊ ಹಂಗೆ ಮಾಡ್ಕೊಂಡ್ಬಿಟ್ಟು ನಂತರ ಇದ್ರ ನಂತರ ನಮ್ದು ಸ್ಟೀಮ್ ಚೇಂಬರ್ ಇದೆ ಅಲ್ಲಿ.
ಇದನ್ನ ಓಪನ್ ಮಾಡ್ಬೋದಾ ಸರ್?
ಹಾಂ ಮಾಡಿ ಮೇಡಮ್, ಒಂದೇ ನಿಮಿಷ.
ಹಾಂ.
ಈ ಸ್ಟೀಮ್ ಚೇಂಬರಲ್ಲಿ ಪೇಷಂಟ್ ಕುತ್ಕೊಳ್ಬೇಕು.
ಹ್ಞೂ ಹ್ಞೂ
ಅದಕ್ಕೆ ನಮ್ಮದು ಕಷಾಯ ಬರುತ್ತೆ. ಆ ಕಷಾಯ ಇಲ್ಲಿಂದ ಬರುತ್ತೆ.
ಹ್ಞೂ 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 ಹ್ಞೂ
ಈ ಕಷಾಯ ಈ ಇದರಿಂದ ಕಷಾಯ ಇಲ್ಲಿಗೆ ಹೋಗ್ಬಿಟ್ಟು ಹಿಂದ್ಗಡೆ ಆ ಪೇಷಂಟಿಗೆ ಒಂದೊಂದು ಪೇಷಂಟಿಗೂ ಒಂದೊಂದು ಪರ್ಟಿಕ್ಯುಲರ್ ಕಷಾಯ ಇರುತ್ತೆ.
ಹ್ಞೂ
ಅದ್ರ ತಕ್ಕಂತೆ ನಾವು ಪೇಷಂಟ್ ಚೇಂಜ್ ಆಗ್ತಾ ಹೋಗುತ್ತೆ, ಮೆಡಿಸಿನ್ ಚೇಂಜ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ.
ಸ್ಟೀಮ್ ಅಂತಂದರೆ ಸಿಂಪಲ್ ಹಾಟ್ ವಾಟರ್ ಸ್ಟೀಮ್ ಅಲ್ಲ ಇದು, ಇದು ಕೂಡ ಕಷಾಯದ ರೋಗ ತಕ್ಕಂತೆ ವ್ಯತ್ಯಾಸ ಆಗುತ್ತೆ.
ಓಕೆ. ಇದರಲ್ಲಿ ಕಷಾಯ ಹಾಕ್ಬಿಟ್ಟು ಇದ್ರ ಮುಖಾಂತರ ಸ್ಟೀಮ್ ಕೊಡ್ತೀರಾ ಅಲ್ವಾ?
ಇದ್ರ ಮುಖಾಂತರ ಇಲ್ಲಿ ಅಲ್ಲಿ ಹಿಂದ್ಗಡೆ ಪೈಪ್ ಕಾಣ್ತಾ ಇದೆ, ಅಲ್ಲಿ ಸ್ಟೀಮ್ ಬರುತ್ತೆ.
ಹಾಂ, ಇಲ್ಲಿ ಪೈಪ್ ಹಾಕಿ ಅಲ್ಲಿ. ಹ್ಞೂ, ಅಲ್ಲಿ. ಓಕೆ ಓಕೆ ಸರ್, ಇದೆಲ್ಲ ಮೆಡಿಸನ್ಸ್ ಅಲ್ವಾ? ಇದೆಲ್ಲ ಆಯಿಲ್ಗಳೇ?
ಎಲ್ಲ ನಮ್ಮದು ಈ ಒಂದು ಪೇಷಂಟ್ ಇದೆ, ಅವ್ರದ್ದು ಹಾಗೆ ಇದೆ ಆಯಿಲ್, ಅದು ಡಿಫ್ರೆಂಟ್ ಡಿಫ್ರೆಂಟ್ಸ್ ಆಯಿಲ್ ಇದೆ.
ಓಕೆ. ಹ್ಞೂ. ಸರ್, ಇದು ಚಕ್ರಪಾಣಿ ಅಂತಿದೆ, ನೀವು ಓದಿದಲ್ಲೇನಾ ಸರ್?
ಇದು ನಮ್ಮದು ಎಲ್ಲ ಓನ್ ಮೆಡಿಸಿನ್ಸ್ ಮೇಡಮ್. ಇದು
ಓಕೆ ಓಕೆ ಓಕೆ. ಹಾಂ
ಮೇದ್ಯಘೃತ ಅಂತ ಒಂದು ಪೇಷಂಟಿಗೆ ಯೂಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ಇದು ಧೂಮಪಾನ ಅಂತ ಔಷಧಿಯನ್ನು ಮೂಗಿನೊಳಗೆ ಹಾಕ್ತೀವಿ, ಅದರಿಂದ ಹೊಗೆ ಬರುತ್ತೆ.
ಹ್ಞೂ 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 ಹ್ಞೂ
ಆ ಒಂದು ಚಿಕಿತ್ಸೆಗೆ ಧೂಮಪಾನ ಅಂತ ಹೇಳ್ತೀವಿ.
ಓಕೆ. ಇದು ಎಲ್ಲ ಮಿಕ್ಸ್ಡ್ ಮೆಡಿಸನ್ ಅಲ್ವಾ ಸರ್?
ಇದು ಇದು oil madam, oil thick oil ಬರುತ್ತೆ.
Okay okay.
Varicose ವೇನ್ಸ್ಗೆ ಇದನ್ನು ಯೂಸ್ ಮಾಡ್ತೀವಿ.
ಹಾಂ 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 ಓಕೆ ಸರ್. ಈಗ ನಿಮ್ಮ ಟ್ರೀಟ್ಮೆಂಟ್ಗೋಸ್ಕರ ನಿಮ್ಮನ್ನು ಭೇಟಿ ಮಾಡಬೇಕು ಅಂದರೆ ಇಲ್ಲಿ ಬರೋಕ್ಕೆ ದೂರ ಆಗುತ್ತೆ ಅಥವಾ ಇಲ್ಲಿ ಸೌಕರ್ಯದ್ದು ಹೇಗೆ ಅಂತ ನನಗೆ ಗೊತ್ತಿಲ್ಲ. ನಮ್ಮದಾದರೆ ಇಲ್ಲಿ ರಿಲೇಷನ್ಸ್ ಇದ್ದರು ಉಳ್ಕೊಂಡ್ವಿ. ಬೇರೆಯವ್ರಿಗೆ ಬರಬೇಕು ಅಂದರೆ ನಿಮ್ಮಲ್ಲಿ ಏನಾದರೂ ಅನುಕೂಲ ಇದೆಯಾ ಅಥವಾ ಆನ್ಲೈನಲ್ಲಿ ಏನಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಫೋನ್ ಮುಖಾಂತರ ನೀವೇನಾದ್ರು ಟ್ರೀಟ್ಮೆಂಟ್ ಕೊಡೋಕ್ಕೆ ಸಾಧ್ಯನಾ? ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಮೇಡಮ್, ಆನ್ಲೈನ್ ಕನ್ಸಲ್ಟೇಷನ್ ಕೂಡ ಮಾಡ್ತೀನಿ. ಆನ್ಲೈನ್ ಕನ್ಸಲ್ಟೇಷನ್ ಆನ್ಲೈನ್ ಕನ್ಸಲ್ಟೇಷನ್ ಕೂಡ ಮಾಡ್ತೀನಿ. ಆನ್ಲೈನ್ ಕನ್ಸಲ್ಟೇಷನಲ್ಲಿ ಪೇಷಂಟಿನ ಪೂರ್ತಿ ದೇಹದ ಒಂದು ಫೋಟೋ ಹಾಕಬೇಕಾಗತ್ತೆ. ಅದರ ನಂತರ ಜಿಹ್ವ ಅಂತಂದರೆ ನಾಲ್ಗೆದು ಒಂದು ಫೋಟೋ, ಅದರ ಜೊತೆಗೆ ಅವ್ರದ್ದೇನಾದ್ರು ರಕ್ತ ಪರೀಕ್ಷೆ ಏನಾದ್ರು ಸ್ಕ್ಯಾನ್ ಮಾಡಿಸಿದ್ರೆ ಅದು ಪೂರ್ತಿ ನಂಗೆ ಹಾಕಿದರೆ ನಂತರ ಪೇಷಂಟ್ ಜೊತೆ ನನ್ನ ಫ್ರೀ ಟೈಮಲ್ಲಿ ಡೆಫಿನೆಟ್ಲಿ ನಾನು ರಿಟರ್ನ್ ಕಾಲ್ ಮಾಡಿ ಎಲ್ಲರಿಗೂ ನಾನು ಮಾಡ್ತಾನೆ ಇದ್ದೀನಿ. ಡೆಫಿನೆಟ್ಲಿ ನೆಕ್ಸ್ಟ್ ಬರೋರ್ಗೂ ಮಾಡೇ ಮಾಡ್ತೀನಿ.
ಹ್ಞೂ
ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಅಂತಂದರೆ ಒನ್ ಆರ್ ಟೂ ಪೇಷಂಟ್ ಸದ್ಯಕ್ಕೆ ಮಾಡ್ತಾ ಇದ್ದೀವಿ. I P D ಪೇಷಂಟಾಗಿ ಮಾಡ್ತೀವಿ, ಅವ್ರಿಗೆ ಊಟದೆಲ್ಲ ವ್ಯವಸ್ಥೆ ಇರುತ್ತೆ. ಆದಷ್ಟು ಏನಪ್ಪ ಅಂತಂದರೆ ಯಾರು ಬೇಕಾದ್ರೂ ನಾನು ಆನ್ಲೈನ್ ಥ್ರೂ ಆನ್ಲೈನ್ ಡೆಫಿನೆಟ್ಲಿ ಮಾಡಿ ಮೆಡಿಸಿನ್ ಪಾರ್ಸೆಲ್ ಕೂಡ ನಮ್ಮ ಕಡೆಯಿಂದನೇ ಆಗತ್ತೆ.
ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ತುಂಬ thank you sir. ತುಂಬ ಮಾಹಿತಿ ಕೊಟ್ಟಿದ್ದೀರ ಆಯುರ್ವೇದದ ಬಗ್ಗೆ. ನಿಮ್ಮ ಟ್ರೀಟ್ಮೆಂಟು ತುಂಬ ಚೆನ್ನಾಗಿದೆ ಅಂತ ತುಂಬ ಜನ ಹೇಳಿದ್ದಾರೆ. ನಾವು ತೊಗೊಂಡಿದ್ದೀವಿ, ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ನಿಮ್ಮ ಸಮಯನ ನಮಗೆ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ thank you sir, ಧನ್ಯವಾದಗಳು.
Thank you, thank you very much. ಧನ್ಯವಾದ.